ಆನಂತರ ನಾವು ಸೌಜನ್ಯ ಹೋರಾಟದಲ್ಲಿ ಪ್ರತಿಯೊಬ್ಬರು ಕೂಡ, ವಿಶೇಷವಾಗಿ ನಾನು ಅಂತಾನೆ, ನಾನು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾವು ಏನ್ ಹೇಳೋದು, ಅಲ್ಲಿ ಅತ್ಯಾಚಾರ ನಡೆದಿದೆಯಲ್ಲ, ಆರೋಪ ಎದುರಿಸ್ತಾ ಇದಾರಲ್ಲ, ಆ ಕುಟುಂಬ ಮಂಜುನಾಥ ಸ್ವಾಮಿಯ ಹೆಸರನ್ನ ಮುಂದಿಟ್ಟುಕೊಂಡು ಮಂಜುನಾಥ ಸ್ವಾಮಿಯನ್ನ ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಅಂತ ಯೂಸ್ ಮಾಡ್ತಾ ಇದ್ದಾರೆ, ಗುರಾಣಿ ಅಂತ ಯೂಸ್ ಮಾಡ್ತಾ ಇದ್ದಾರೆ, ಮೀಟರ್ ಬಡ್ಡಿ ದಂಧೆಯಲ್ಲಿ ಗುರಾಣಿ ಅಂತ ಯೂಸ್ ಮಾಡ್ತಾ ಇದ್ದಾರೆ, ಮೀಟರ್ ಬಡ್ಡಿ ದಂಧೆ ನಡೆಸಿ ಜನರಿಗೆ ಹೆದರ್ಸ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಇದೀವಿ ತಾನೆ. ಆ ಮಾತು ಸೌಜನ್ಯಕ್ಕೂ ಕೂಡ ಅಪ್ಲೈ ಆಗುತ್ತೆ. ಸ್ಟ್ರಕ್ ಆಯ್ತಾ? ಇಲ್ಲಿ ಹಾ, ಅದು ಒಂದು ಮೆಸೇಜ್ ಕಳಿಸಿದಾರೆ ಇಲ್ಲಿ. ಈ ಮಾತೇನಿದೆಯಲ್ಲ ಸೌಜನ್ಯಾಳಿಗೂ ಕೂಡ ಅನ್ವಯ ಆಗುತ್ತೆ. ಆಗಲೇ ನಾನು ಪ್ರಾರಂಭದಲ್ಲಿ ಬೆಂಕಿ ಅಂತ ಪ್ರಸ್ತಾಪ ಮಾಡಿದ್ದು ಅದಕ್ಕೆ, ತೋ ಇಲ್ಲಿ ಇದರಲ್ಲಿ ಬರ್ಕೊಡು, ಬೆಂಕಿ ಅಂತ ಪ್ರಸ್ತಾಪ ಮಾಡಿದ್ದು ಅದಕ್ಕೇನೆ. ಇದು ನಾನು ಇನ್ನೊಬ್ಬರಿಗೆ ಹೇಳ್ತಾ ಇಲ್ಲ, ಇದು ನನಗೂ ಕೂಡ ಅನ್ವಯ ಆಗುತ್ತೆ. ನಾವು ಏನಾದರೂ ಒಂದು ಬ್ಲ್ಯಾಕ್ ಮೇಲ್ ಮಾಡಿ, ಯಾರಿಗಾದ್ರೂ ಏನಾದರೂ ಒಂದು ಬ್ಲ್ಯಾಕ್ ಮೇಲ್ ಅಥವಾ ಏನೋ ಒಂದು ಕೆಟ್ಟ ದಂಧೆ ಮಾಡಿ ನಾನು ಸೌಜನ್ಯ ಪರವಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಸೌಜನ್ಯ ಬಿಡಲ್ಲ. ಇದು ಎಲ್ರಿಗೂ ಅನ್ವಯ ಆಗುತ್ತೆ. ಎಲ್ರು ಅಂತಂತ ಹೇಳಿದ್ರೆ ಅದರಲ್ಲಿ ನಾನು ಬರ್ತೀನಿ. ಹಿಂಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಯಾರಾದರೂ ನಿಮಗೆ ದಂಧೆ ಮಾಡಬೇಕು, ದುಡ್ಡು ಮಾಡ್ಕೋಬೇಕಿತ್ತಂತ ಹೇಳಿದ್ರೆ ನಿಮ್ ನಿಮ್ಮ ಪರ್ಸನಲ್ ಇದ್ರಲ್ಲಿ ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆದ್ರೆ ದಯವಿಟ್ಟು ಸೌಜನ್ಯ ಹೆಸರನ್ನ ತರಬೇಡಿ. ಈಗ ಸುಮಾರು ಈಗ ಇದು ಒಂದೇ ಉದಾಹರಣೆ ಅಲ್ಲ, ಹಿಂದಿನ ಕೂಡ ಆಗಿದೆ. ನಾವು ಅಲ್ಲಲ್ಲಿನೇ ಕಟ್ ಮಾಡಿದೀವಿ ಅದನ್ನ, ಅಂಥವ್ರನ್ನ ಅಲ್ಲಲ್ಲಿನೇ ಕಟ್ ಮಾಡಿದೀವಿ. ನಾವೇನಾದ್ರೂ ಅದನ್ನೇ ಮಾಡಕ್ ಹೋದ್ರೆ ನಾವೇ ಕಟ್ಟಾಗಿ ಹೋಗ್ತೀನಿ. ಈ ಪ್ರಜ್ಞೆ ನಮಗಿದೆ. ಆನಂತರ ಇನ್ನು ಪಾಪ ನಮ್ಮ ಯಾರು ಸಂಚಾರಿ ಸ್ಟುಡಿಯೋ ಅವರು, ಕೂಡ್ಲಾ ರಾಂಪೇಜ್ ಅವರು, ಕೆಲವೊಬ್ರು ಹೇಳ್ತಾ ಇದ್ರು, ಸರ್ ನಾವು ಇಂಟರ್ವ್ಯೂ ಮಾಡಿಬಿಟ್ಟಿದ್ವಿ, ಅವ್ರಿಗೇನೋ ಪ್ರಶ್ನೆ ಮಾಡ್ತಾ ಇದ್ರಂತೆ. ಅವ್ರದ್ದೇನು ತಪ್ಪಿದೆ? ಸಂಧ್ಯಾ ನಾಗರಾಜ್ ಅವ್ರದ್ದು ಇಂಟರ್ವ್ಯೂ ಮಾಡಿದ್ಕೊಳ್ಳಿ, ಅವ್ರದ್ದೇನು ಯೂಟ್ಯೂಬರ್ಸ್ ಏನ್ ತಪ್ಪಿದೆ? ಈಗ ಅಣ್ಣಾ ಹಜಾರೆ ಅವ್ರದ್ದು ಇಂಟರ್ವ್ಯೂ ಮಾಡ್ತಾರೆ ಅಂದ ತಕ್ಷಣ ಆಮೇಲೆ ಯಾವುದೋ ವಿಜಯ್ ಮಲ್ಯದ ಇಂಟರ್ವ್ಯೂ ಮಾಡ್ತಾರೆ, ಅದಾನಿ ಅವ್ರದ್ದು ಇಂಟರ್ವ್ಯೂ ಮಾಡ್ತಾರೆ. ಅದಾನಿ ಅವ್ರದ್ದು ಇಂಟರ್ವ್ಯೂ ಮಾಡ್ಕೊಳ್ಳಿ, ಆ ಪತ್ರಕರ್ತ ಅವ್ರ ಜೊತೆಗೇನ ಬಿಸ್ನೆಸ್ ಪಾರ್ಟ್ನರ ಅಥವಾ ದಂಡುಪಾಳ್ಯ ಗ್ಯಾಂಗ್ನವ್ರ ಜೊತೆಗೆ ಇದು ಅಥವಾ ಇನ್ಯಾರ್ದೋ ನೊಟೋರಿಯಸ್ ಅಂಡರ್ ವರ್ಲ್ಡ್ ಅವ್ರದ್ದು ಮಾಡಿದ್ಕೊಳ್ಳೆ, ಆ ಅಂಡರ್ ವರ್ಲ್ಡ್ ನಲ್ಲಿ ಇವ್ರದ್ದು ಪತ್ರಕರ್ತರದ್ದು ಯೂಟ್ಯೂಬರ್ದು ಏನಾದ್ರು ಕೈವಾಡ ಇರ್ತದ? ಇಲ್ಲ.
ಯಾವಾಗ ಸೌಜನ್ಯ ಪರವಾಗಿ ಮಾತಾಡ್ತಾರೆ ಅವ್ರ ಬಗ್ಗೆ ಇಂಟರ್ವ್ಯೂ ಮಾಡೋದು ಸಹಜ. ಹಿಂಗಾಗಿ ಪಾಪ ಅವರು ಸಂಚಾರಿ ಸ್ಟುಡಿಯೋ ಆಗಲಿ, ಕೂಡ್ಲ ಕೂಡ್ಲಾ ರಾಂಪೇಜ್ ಅವರಾಗಲಿ ವಸ್ತುನಿಷ್ಠವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೋ ಮಾಡಿದ್ದನ್ನ ಯಾರಿಗೋ ತಂದು ಹಾಕೋದು ಬೇಡ. ಆನಂತರ ಇನ್ನೂ ಕೆಲವೊಬ್ರು ಪೊಲೀಸರು ಯಾಕೆ ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು ಸಡನ್ ಆಗಿ? ಬಟ್ ನಾನು ಹೇಳೋದು, ನಾವು ಖಂಡಿತ ಪೊಲೀಸರಿಗೆ ಏನು ಅನ್ನೋಕ್ಕಾಗೋದಿಲ್ಲ. ಅವ್ರ ಕೆಲಸ ಏನಿದೆ ಕರೆಕ್ಟಾಗೇ ಮಾಡಿದ್ದಾರೆ. ಇಲ್ಲಿ ಪೊಲೀಸರನ್ನ ಬ್ಲೇಮ್ ಮಾಡೋದಾಗ್ಲಿ, ಆನಂತರ ಟಿವಿ ಚಾನೆಲ್ನಲ್ಲಿ ಬರ್ತಾ ಇದೆ, ಬರ್ತದೆ, ಖಂಡಿತ ಬರ್ತದೆ. ಯಾಕಂತ ಹೇಳಿದ್ರೆ ಟಿವಿ ಚಾನೆಲ್ನವರು ಅವ್ರ ಕೆಲಸ ಮಾಡ್ತಾರೆ. ಯಾವಾಗ ಎಫ್ I R ಆಗಿದೆಯಲ್ಲ, ಯಾವಾಗ ಎಫ್ I R ಆಗಿದೆ ಅವ್ರು ಪ್ರಸಾರ ಮಾಡೇ ಮಾಡ್ತಾರೆ. ಹಿಂಗಾಗಿ ನಾವು ಅವ್ರಿಗೇನು ಅನ್ನಕ್ಕಾಗೋದಿಲ್ಲ. ಟಿವಿ ಚಾನೆಲ್ನಲ್ಲಿ ಬಂತು, ದೊಡ್ಡ ದೊಡ್ಡ ಟಿವಿ ಚಾನೆಲ್ನಲ್ಲಿ ಬಂತು, ಬರಬೇಕು. ಆದ್ರೆ ನಮ್ಗಿರೋ ಕನ್ಸರ್ನ್ ಏನಂತ ಹೇಳಿದ್ರೆ, ಈ ಏನು ಆ ಬಡ್ಡಿ ದಂಧೆ ಬಗ್ಗೆನೂ ಕೂಡ ಎಫ್ I R register ಆಗ್ತದಲ್ಲ. ಮೊನ್ನೆ ನೋಡಿ, ಒಂದು ಸುಸೈಡ್ ಆಗಿದ್ದು ತುಮಕೂರಿನಲ್ಲಿ ಆಗಿರುವಂತ ಎಫ್ I R ಇದು. ಯೋಜನಾಧಿಕಾರಿಗಳ ಆ ಅಧಿಕಾರಿಗಳು ಯಾರ್ಯಾರು ವಸೂಲಿ ಮಾಡಕ್ ಹೋಗಿದ್ರು ಅವರೆಲ್ಲರ ಮೇಲೇನು ಕೂಡ ಎಷ್ಟು ಆರು ಜನರ ಮೇಲೆ ಎಫ್ I R ಆಗಿದೆ ತುಮಕೂರಿನಲ್ಲಿ. ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗಿದೆ, ಸುಸೈಡ್ ಆಗಿದ್ದೆ, ಅದರ ಬಗ್ಗೆನೂ ಕೂಡ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಇದನ್ನು ಕೂಡ ಪ್ರಸಾರ ಮಾಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹಿಂದೂ ದೇವಸ್ಥಾನ ಒಳಗಡೆ ಹಾಕೊಂಡಿದ್ದರು ಇದೇ ವೀರೇಂದ್ರ ಜೈನ್ ಅಂತೇಳಿ ಕೇಸ್ ಕಂಪ್ಲೇಂಟ್ ಕೊಟ್ಟು ನಾಲ್ಕು ತಿಂಗಳಾಯ್ತು, ಇನ್ನೂ ಕೂಡ ರಿಜಿಸ್ಟರ್ ಮಾಡಿಲ್ಲ. ಅದನ್ನು ಮಾಡಿ, ಅದನ್ನು ಕೂಡ ಪ್ರಸಾರ ಆಗಲಿ, ಅವಾಗ ನಂಬಿಕೆ ಬರ್ತದೆ ಜಾಸ್ತಿ. ಈ ವಿಷಯ ಟಿವಿ ಚಾನೆಲ್ನಲ್ಲಿ ಬಂದಿದ್ದಕ್ಕೆ ನಮ್ಗೆ ಖುಷಿ ಇದೆ. ಪತ್ರಕರ್ತರಿಗೆ, ಟಿವಿ ಚಾನೆಲ್ಗಳಿಗೆ ಯಾಕೆ ಬಂತು ಅಂತ ಕೇಳೋಷ್ಟು ದೊಡ್ಡವರು ಅಲ್ಲ, ಅಷ್ಟೊಂದು ಪ್ರಭಾವಿಗಳು ಕೂಡ ನಾವಲ್ಲ. ಬರಬೇಕು, ಪ್ರತಿಯೊಂದನ್ನು ಕೂಡ ಬರಬೇಕು. ಮಾಧ್ಯಮಗಳಿಗೆ ಸ್ವಾತಂತ್ರ್ಯ ಇದೆ. ಆದ್ರೆ ಈ ಕುಟುಂಬದ ಮೇಲೆ ಎಷ್ಟೊಂದು ಬರ್ತಾ ಇದಾವಲ್ಲ ಆರೋಪಗಳು ಬರ್ತಾ ಇದಾವಲ್ಲ, ಸೋಮನಾಥ್ ನಾಯಕರು ನಿರಂತರವಾಗಿ ಅದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ಒಂದು ದೊಡ್ಡ ದೊಡ್ಡ ಚಾನಲ್ ಅಲ್ಲಿ ಬರಲ್ಲ. ಅದು ನಮಗೆ ಬೇಜಾರ. ಇದು ಬೇಜಾರ ಅಲ್ಲ, ಖಂಡಿತ ನಾವು thanks ಹೇಳ್ತಾ ಇದ್ದೀವಿ. ಒಂದು ಮೆಸೇಜ್ ಕಳಿಸಿದ್ದಾರೆ, ಏನಿದು? ಹಾ, ಆನಂತರ ಈ ಈ ಹೋರಾಟದಲ್ಲಿ, ಸೌಜನ್ಯ ಹೋರಾಟದ ಬಗ್ಗೆ ನಾನು ಒಂದು ಪದೇ ಪದೇ ಹೇಳ್ತಾ ಇರ್ತೀನಿ. ಏ ಹೊಗಳ್ತಿರ್ತಾರೆ, ಏನಾಗ್ಬಿಡ್ತದೆ ನೋಡಿ, ಈ ಸಾಮಾಜಿಕ ಜೀವನದಲ್ಲಿ, ಅದರಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ನಾವೇನೋ ಮಾತಾಡಿದ್ವಿ, ಒಂದ್ ಹತ್ತು ಜನ ನಮಗೆ ಲೈಕ್ಸ್ ಕೊಟ್ಟರು, ಒಂದ್ ಇಪ್ಪತ್ತು ಜನ ಒಳ್ಳೇದು ಅಂತಂದು ಹೇಳ್ಬಿಟ್ರೆ ನಾವು ದಾರಿ ತಪ್ಪಿಡ್ತೀವಿ. ನಾವು ಪ್ರತಿ ಸಾರಿ ಕೂಡ ಕೇಳೋದು, ನಾವು ಕೂಡ ಮನುಷ್ಯರೇ, ನಾವೇನು ದೊಡ್ಡ ಸಾಚ ಹರಿಶ್ಚಂದ್ರ ಅಗದಿ ಏನು ಸಾಧು ಸಂತರು ಅಲ್ಲ. ನಾವು ಕೇಳ್ಕೊಳ್ಳೋದಷ್ಟೇ, ಒಂದು ಹೆಜ್ಜೆ ಇಡಬೇಕಾದ್ರೂ ಕೂಡ ಈ ಹೋರಾಟದಲ್ಲಿ ಒಂದು ನಿರ್ಧಾರ ತಗೋಬೇಕಾದ್ರೂ ಕೂಡ ಇದು ಹೋರಾಟಕ್ಕೆ ಜಯ ಸಿಗ್ತದೆ, ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ ಅಂದ್ರೆ ಮಾತ್ರ ನಮ್ಮ ಹೆಜ್ಜೆಯನ್ನು ಮುಂದಿಡಿಸುವಂತ ಕೇಳ್ಕೊತೀವಿ.
ಒಂದು ವೇಳೆ ನಮ್ಮಲ್ಲಿ ದುರಹ ನನ್ನ ಪದೇ ಪದೇ ಅದೇ ಭಯ ಕಾಡ್ತಾ ಇರ್ತದೆ, ನಮಗೆ ದುರಹಂಕಾರ ಬರಬಾರ್ದು. ಎಷ್ಟೋ ಜನಕ್ಕೆ ನಾವು ನೋಡ್ತೀವಿ, ನಾಲ್ಕು ಜನ ಐದು ಜನ ಕೇಳಿ ಏ ಸರ್ ಗುಡ್ ಅಂತ ಹೇಳ್ಕೊಳ್ಳೆ ಕೊಂಬು ಬಂದ್ಬಿಡ್ತಾವೆ ಒಬ್ಬೊಬ್ಬರಿಗೆ. ಅದು ಬರಬಾರ್ದು. ಈ ಹೋರಾಟ ನ್ಯಾಯದ ಜೊತೆಗೆ ನಮ್ಮನ್ನು ನಾವು ಕೂಡ ಪರಿವರ್ತನೆ ಆಗುವಂತಹ ಒಂದು ಅವಕಾಶ ಇದು. ಸಂಧ್ಯಾ ನಾಗರಾಜ್ ಅವರು ಪ್ರಾರಂಭದಲ್ಲಿ ಈಗ ಅಂದ್ರೆ ಈಗ ವೆರಿ ರೀಸೆಂಟ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಎರಡು ಮೂರು ಕಡೆ ಹೇಳ್ಕೊಂಡಿದ್ರು, ಹೌದು ನಾನು ರಿಫಾರ್ಮ್ ಆಗಿದ್ದೇನೆ, ಸೌಜನ್ಯ ಶಕ್ತಿ ಅನ್ನೋದು ಏನನ್ನೋದು ನನಗೆ ಅರಿವಾಗಿದೆ ಅಂತ ಹೇಳಿದಕ್ಕೆ ಎಲ್ಲರೂ ಕೂಡ ಅವ್ರಿಗೆ ಅವಕಾಶ ಕೊಟ್ಟರು. ಆದರೆ ಈ ತರ ಆರೋಪ ಮಾಡಿದರೆ, ಆರೋಪ ಬಂದ್ರೆ ನಾವು ಅದನ್ನ ಸಹಿಸ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ರಿಫಾರ್ಮೇಶನ್ ಒಳಗಡೆ ಇಂತ ನಮ್ಮ ಒಳಗಡೆನೂ ಆಗಬೇಕು. ಅದಕ್ಕೆ ಒನ್ಸ್ ಅಗೇನ್ ನಾನು ಯಾಕೆ ಬೆಂಕಿಯ ಉದಾಹರಣೆ ಕೊಟ್ಟೆ, ನಾವು ಕಟ್ಟಿಗೆ ಇದ್ರೆ ನಾವು ಸುಟ್ಟು ಹೋಗ್ಬಿಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅವರು ಡಿಫೆಂಡ್ ಮಾಡ್ಕೊಳ್ಳಿ. ನಾವು ಯಾರನ್ನು ಕೂಡ ಒಬ್ಬರನ್ನೊಬ್ಬರನ್ನ ಟಾರ್ಗೆಟ್ ಮಾಡಿ ಇವರಿಗಂದು ಅವರಿಗಂದು ನಾವು ಮಾಡ್ತಾ ಇಲ್ಲ. ಆನಂತರ ಕೆಲವೊಬ್ರು ಮೆಸೇಜ್ ಹಾಕ್ತಿದ್ರು ಅರವಿಂದ್ ಅವರ ಫ್ಯಾಮಿಲಿ ಬಗ್ಗೆ. ದಯವಿಟ್ಟು ಅರವಿಂದ್ ಅವರ ಫ್ಯಾಮಿಲಿ, ಅವರ ಹೆಂಡತಿ ಆಗಲಿ ಅವರ ತಾಯಿಯವ್ರನ್ನಾಗ್ಲಿ ಅವರ ಫ್ಯಾಮಿಲಿಯನ್ನ ದಯವಿಟ್ಟು ಇದರಲ್ಲಿ ತರಬೇಡಿ. ನಿಜವಾದ ಅಮಾಯಕರು ಅವರು. ಪಾಪ ಅವ್ರು ಏನ್ ಮಾಡಕ್ಕಾಗತ್ತೆ ರೀ, ಏನ್ ಮಾಡಕ್ಕಾಗತ್ತೆ ಅವ್ರು? ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ದೂರು ಕೊಡಬಹುದು ಅಂತ ಹೇಳಿ. ಈಗ ಪಾಪ ಏನೇ ಆದ್ರೂ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಹಾಕ್ಬಿಡೋದು. ಆ ದು ಕೆಲವೊಂದಿಷ್ಟು ಇಷ್ಟು ನಮಗೆ ಅಸಹ್ಯ ಅನಿಸುತ್ತಿದ್ದ ಆ ಮೆಸೇಜ್ಗಳನ್ನ ನೋಡಿದ್ರೆ, ಇವ್ರು ದುಡ್ಡು ತಗೊಂಡು ಹೋಗಿ ಅಲ್ಲಿಟ್ರಂತೆ, ಇಟ್ಟಿರ್ಬೇಕು. ಹರ್ಷೇಂದ್ರ ಜೈನನ್ ಮನೆಯಲ್ಲಿ ಇಟ್ಟಿರ್ಬೇಕು, ಅವ್ರ ಮನೆಯಲ್ಲಿ ಇಟ್ಟಿರ್ಬೇಕು. ದಯವಿಟ್ಟು ಸುಖ ಸುಮ್ಮನೆ ಏನಾದ್ರು ಹಾಕ್ಬೇಡಿ, ಮೆಸೇಜ್ ಹಾಕ್ಬೇಡಿ. ನಮಗೂ ಒಂದು ಇತಿಮಿತಿ ಇದೆ. ಆ ನಂತರ ಯಾವತ್ತಿಗೂ ಕೂಡ ನಾವು ಯಾರೇ ತಪ್ಪು ಮಾಡಿದ್ರು ಕೂಡ, ಅಂದ್ರೆ ಈ ಈ ಇದ್ರೊಳಗೆ ಸಿಕ್ಕಾಕೊಂಡ್ಕೊಳ್ಳೆ ಡಿಫೆಂಡ್ ಮಾಡ್ಕೊಳಕ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾವತ್ತಿಗೂ ಕೂಡ ಡಿಫೆಂಡ್ ಮಾಡ್ಕೊಂಡಿಲ್ಲ, ನಾವು ಮಾಡ್ಕೊಂಡಿಲ್ಲ, ಯಾರು ಮಾಡ್ಕೊಳಕ್ಕೂ ಹೋಗುದಿಲ್ಲ. ಹಿಂಗಾಗಿ ಇಲ್ಲಿ ಅವರು ಒಂದು ಮೆಸ ಇಲ್ಲಿ ಒಂದು ನಿಮಿಷ ಬಾಯಿಲೆ ಏನಂತಿದೆ
ಸರ್, ನನ್ನ ಮೇಲೆ ಪೋಕ್ಸೋ ಕೇಸ್ ಆಗಿದೆ ಅಂತ ಯಾರು ಹೇಳಿದ್ರು? ಯಾಕೆ ಸುಳ್ಳು?
ಹ್ಮ್ ಇಲ್ಲಿ ಇವ್ರು ಕಳ್ಸಿದ್ದಾರೆ, ಯಾರ್ದೋ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ ಅಂತ. ಅಕಸ್ಮಾತ್ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಕರೆಕ್ಷನ್ ಮಾಡ್ಕೊಡ್ತೇನೆ. ಪೋಕ್ಸೋ ಕೇಸ್ ಆಗಿಲ್ಲ, ಇವರು ಅರವಿಂದ್ ಅವ್ರು ಹೇಳಿದ್ದಾರೆ, ಮೆಸೇಜ್ ಹಾಕಿದ್ದಾರೆ, ಒಳ್ಳೇದಾಯ್ತು ನೀವು ಹೇಳಿದ್ದು. ಯಾಕಂತ ಹೇಳಿದ್ರೆ ಪೋಕ್ಸೋ ಕೇಸ್ ಆಗಿದೆ ಅಂತ ಹೇಳಿ ಒಂದು ಮೂರ್ನಾಲ್ಕು ಜನ ಮೆಸೇಜ್ ಕಳಿಸಿದ್ರು, ಪೋಕ್ಸೋ ಕೇಸ್ ಆಗಿದೆ ಅಂತ ಹೇಳಿ. ಅಕಸ್ಮಾತ್ ಆಗಿಲ್ಲ ಅಂತಂದ್ರೆ it is well and good. ನಾವು ಅದನ್ನ ಅರವಿಂದ್ ಅವ್ರು, ನಾನು ಅವ್ರಿಗೂ ನಾನು ಅರವಿಂದ್ ಅವ್ರಿಗೆ ಹೇಳ್ತಾ ಇದ್ದೀನಿ, I am clarifying. ಆ ನಂತರ ಏನಾದರೂ ಆದ್ರೆ ನಾವು ರೆಕ್ಟಿಫೈ ಮಾಡ್ಕೋತೀವಿ. ಇಲ್ಲಿ ಅರವಿಂದ್ ಅವ್ರ ಮೇಲೆ ಆಗ್ಲಿ, ಸಂಧ್ಯಾ ನಾಗರಾಜ್ ಅವರ ಮೇಲೆ ಏನೋ ಎಕ್ಸ್ಟ್ರಾ ಟೀಕೆ ನಾವು ಮಾಡ್ತಾ ಇಲ್ಲ. ಅವ್ರು ಏನೇನೋ ದುಡ್ಡು ತಗೊಂಡಿದ್ದಾರೆ, ಬಿಟ್ಟಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಅವರು ಅದನ್ನ ರೆಕ್ಟಿಫೈ ಮಾಡ್ಕೋಬೇಕು, ಅವರು ಅದನ್ನ ಕೋರ್ಟಲ್ಲಿ ಅವರವ್ರ ಬಗ್ಗೆ ವಾದ ವಿವಾದಗಳನ್ನ ಮಾಡಬೇಕು. ಆದ್ರೆ ನಮಗಿಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಸೌಜನ್ಯ ಹೆಲ್ಪ್ ಲೈನ್ ಅನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಅದನ್ನ ಬಳಕೆಗೆ ಅಂದ್ರೆ ಈ ಮುಖ್ಯವಾಹಿನಿಯಲ್ಲಿ ರೈಟಿಗೆ ಬೇಡಿಕೆನೇ ಇಟ್ಟಿದ್ದಿಲ್ಲ. ಇವತ್ತಿಗೂ ಕೂಡ ಸೌಜನ್ಯ ಹೆಲ್ಪ್ ಲೈನ್ ಅನ್ನೋದು ಇಲ್ಲವೇ ಇಲ್ಲ, ಅಸ್ತಿತ್ವದಲ್ಲಿನೇ ಬಂದಿಲ್ಲ. ಬಂದಿಲ್ಲ ಅಂತ ಹೇಳಿದ ಮೇಲೆ ಎಫ್ I R ನಲ್ಲಿ ಅದನ್ನ ಯಾಕೆ ಬೋಲ್ಡ್ ಲೆಟರ್ ನಲ್ಲಿ ಹಾಕಿ ತೋರಿಸಿದ್ರಿ ಅಂದ್ರೆ ನಮಗೆ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ, ಇದು ಒಂದು ಸೌಜನ್ಯನ ಹೋರಾಟ ಹಾಳು ಮಾಡಬೇಕು ಅಂತೇಳಿ ಬಹಳ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತೇಳಿ. ಅವ್ರವ್ರವ್ರೇನೋ ದುಡ್ಡು ತಗೊಂಡಿದ್ದಾರೆ, ಇದನ್ನ ಮಾಡಿದ್ದಾರೆ, ಕೇಸ್ ಹಾಕಿ ನೀವು, ಅದು ಕೋರ್ಟ್ನಲ್ಲಿ ಖುಲಾಸೆ ಆಗಲಿ ಅಥವಾ ಏನಾದರೂ ಆಗಲಿ, ಶಿಕ್ಷೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಆದ್ರೆ ಸೌಜನ್ಯ ಹೆಲ್ಪ್ ಲೈನ್ ಅಂತಾನೆ ಯಾಕೆ ಹಾಕಿದ್ರಿ ನೀವು? ನಾವು ಅರವಿಂದ್ ಅವ್ರಿಗೂ ಕೂಡ ಹೇಳಿದೇವೆ, ನೋಡಿ ಇದರಲ್ಲಿ ಸೌಜನ್ಯ ಹೆಸರು ತರಬೇಡಿ, ನೀವು ಏನಾದರೂ ಇದನ್ನ ಮಾಡಿದ್ರೆ ಆಯ್ತು, ಅದ್ರ ಮೇಲೆ ಕೇಸ್ ಆಗಲಿ ಅಂತ ಹೇಳಿದೇವೆ. ಇಂಟರ್ಫೇರ್ ಅಂತೂ ಆಗಿಲ್ಲ. ಆದ್ರೆ ಅದನ್ನ ಪ್ರಚಾರ ಮಾಡೋದು ಹೆಂಗೆ ಸೌಜನ್ಯ ಹೆಲ್ಪ್ ಲೈನ್ ನಲ್ಲಿ? ಖಂಡಿತ ಅದು ಏನಾದ್ರೂ ಸೌಜನ್ಯ ಹೆಲ್ಪ್ ಲೈನ್ ನಲ್ಲಿ ಹೆಸರು ಹೇಳ್ಕೊಂಡೆ ಅವರು ದುಡ್ಡು ವಸೂಲಿ ಮಾಡಿದ್ರೆ ಸಮರ್ಥನೆ ಮಾಡ್ಕೊಳ್ಳಲ್ಲ. ಆದ್ರೆ ನಾನು ಕೇಳ್ತಾ ಇರೋದು, ಪ್ರತಿಯೊಬ್ರು ಕೇಳ್ತಾ ಇರೋದು ಇಲ್ಲಿ, ಆ ಲೋಗೋ ಕಳಿಸು ಅಂತ ಹೇಳಿದ್ರಲ್ಲ, ಲೋಗೋ ಕಳಿಸು ಅಂತ ಹೇಳಿದ್ಮೇಲೆ ಇವ್ರಿಗೆ ಗೊತ್ತಾಗ್ಬೇಕಿತ್ತಲ್ಲ, ಗೊತ್ತಾಗ್ಬೇಕಿತ್ತಲ್ವಾ ಸೌಜನ್ಯ ಹೆಲ್ಪ್ ಲೈನ್ ಇಲ್ಲ ಅಂತ ಹೇಳಿ. ಇವರಿಗೆ ಇವ್ರಿಗೂ ಸೌಜನ್ಯ ಹೆಲ್ಪ್ ಲೈನ್ಗೂ ಸಂಬಂಧ ಇಲ್ಲ ಅಂತ ಗೊತ್ತಾಗ್ಬೇಕಿತ್ತಲ್ಲ. ಅಷ್ಟಾದ್ರೂ ಯಾಕೆ ದುಡ್ಡು ಕೊಟ್ರು? ಅವ್ರು ಕೊಡ್ತೊಳಗು ವ್ಯವಹಾರ ಮಾಡಿ ಸೌಜನ್ಯ ಹೆಸರು ಯಾಕೆ ತರ್ತಾ ಇದ್ರಿ ಇಲ್ಲಿ? ಹಿಂಗಾಗಿ ನಮಗನಿಸ್ತಾ ಇದೆ ನೋಡಿ, ಈ ತರ ಅನೇಕ ಪ್ರಯತ್ನಗಳು ನಡೆದಿದೆ. ಇದು ಒಂದೇ ಪ್ರಕರಣ ನಾನು ಹೇಳ್ತಾ ಇಲ್ಲ, ಸುಖ ಸುಮ್ಮನೆ ನಾವು ಸೌ ನನ್ನ ಜೊತೆಗೇ ಆಗಿದೆ. ಸೌಜನ್ಯ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಸರ್ ಅಂತ ಹೇಳಿ ಒಂದಿಷ್ಟು ಹೆಣ್ಮಕ್ಳು, ಅದರಲ್ಲಿ ಒಬ್ರು ಒಬ್ಳು ಹೆಣ್ಮಗಳು ಆ ಬನ್ನಿ ಮಾತಾಡಬೇಕು ಅಂತ ಡಿಸ್ಕಷನ್ಗೆ ಕರೆದು, ಆಮೇಲೆ ಆಫೀಸಿಗೆ ಹೋದ್ರೆ ಆಫೀಸ್ನಲ್ಲಿ ಇಲ್ಲ ಹೋಟೆಲ್ನಲ್ಲಿ ಇದ್ದೀನಿ ಅಂತ ಹೇಳಿ, ಆ ಹೋಟೆಲಿಗೆ ಹೋದ್ರೆ ಇಲ್ಲ ರೂಮಲ್ಲಿ ಇದ್ದೀನಿ ಅಂತ ಹೇಳಿ, ನಾನು ರೂಮಿಗೆ ಹೋಗಿದ್ರೆ ಏನು ಪರಿಸ್ಥಿತಿ ಆಗಿರ್ತಿತ್ತು ನೀವು ಊಹೆ ಮಾಡ್ಕೊಳ್ಳಿ. ಆಮೇಲೆ ಗೊತ್ತಾಯ್ತು ಹಿನ್ನೆಲೆ ಏನು ಎತ್ತ ಅಂತ ಎಲ್ಲ ಗೊತ್ತಾಯ್ತು. ನಾವು ಗಟ್ಟಿ ಇದ್ರೆ ತಾನೇ, ಇಲ್ಲ ಅಂತಂದ್ರೆ ಬೀಳ್ತಾ ಇತ್ತು ನಮ್ಮ ಮೇಲೇನು ಕೂಡ. ಇಂಥ ಅನೇಕ ಷಡ್ಯಂತ್ರಗಳು ನಿರಂತರವಾಗಿ ನಮ್ಮ ಸೌಜನ್ಯ ಹೋರಾಟಗಾರರ ಮೇಲೆ ನಡೀತಾನೆ ಇರ್ತದೆ, ನಡೀತಾನೆ ಇವತ್ತಿಗೂ ನಡೀತಾನೆ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅದು ಯಾವ ರೀತಿ ತಡ್ಕೊಂಡ್ರು ಗೊತ್ತಿಲ್ಲ. ನಾವು ಎಲ್ಲರಿಗೂ ಹೇಳೋದು, ಇವರಿಬ್ಬರಿಗೂ ಒಳ್ಳೇದಾಯ್ತು. ಯಾರು ಅರವಿಂದ್ ಅವ್ರು ಮೆಸೇಜ್ ಕಳಿಸಿದ್ದಾರೆ, ಪೋಕ್ಸೋ ಆಗಿಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಅದು ಒಳ್ಳೇದೇ ಅದು. ಆದ್ರೆ ಕೇಸ್ ಆಗಿದ್ದಂತೂ ನೀವೇ ಹೇಳಿದ್ರಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ, ಹೌದು ಸರ್ ನನ್ನ ಮೇಲೆ ಕೇಸ್ ಆಗಿತ್ತು ಅಂತ ಹೇಳಿ.
ಆ ಯಾವುದು ರೇಪ್ ಕೇಸು, ರೇಪ್ ಕೇಸ್ ಆಗಿದೆ ಅಂತೇಳಿ. ಮತ್ತೇನು ಎರಡು ಕೂಡ ಯಾವುದು ಅದನ್ನೇನು ಹೆಮ್ಮೆ ಅಂತ ಹೇಳ್ಕೊಳ್ಳುವಂಥದ್ದಲ್ಲ ಅದು. ನಾನು ನಿನ್ನೆನೂ ಕೂಡ ಸೌಜ ಯಾರಿಗೆ ಸಂಧ್ಯಾ ನಾಗರಾಜ್ ಅವ್ರಿಗೆ ಮೆಸೇಜ್ ಹಾಕಿದ್ದೀನಿ, ನೀವು ಈ ರೇಪ್ ಅಕ್ಯೂಸ್ಡ್ ಮೇಲೆ ಅವರೇ ಅವರು ಕೂಡ ಅದೇ ಹೇಳಿದ್ರು, ರೇಪ್ ಅವ್ರ ಮೇಲೆ ಅಕ್ಯೂಸ್ ಇದೆ ಅಂತ ಹೇಳಿ, ಆರೋಪ ಇದೆ ಅಂತ ಹೇಳಿ, ನೀವು ಅವ್ರ ಪರವಾಗಿ ಯಾಕೆ ನೀವು ವಕಾಲತ್ತು ವಹಿಸಿದ್ರಿ ಅಂತ ಕೂಡ ಕೇಳಿದ್ದೀನಿ ನಾನು. ಪ್ರತಿಯೊಂದನ್ನು ಟ್ರಾನ್ಸ್ಪರೆಂಟ್ ಆಗಿ ಹೇಳ್ತಾ ಇದ್ದೀನಿ, ಯಾವುದು ಇಲ್ಲಿ ಮುಚ್ಚಿಟ್ಕೊಳ್ತಾ ಇಲ್ಲ. ಎರಡು ದಿನ ನಿನ್ನೆನೆ ನಾನು ಹೇಳಿದ್ದೀನಿ, ನೀವು ಅವ್ರ ಮೇಲೆ ಯಾಕೆ ರೇಪಿಸ್ಟಿನ ಪರವಾಗಿ ಯಾಕೆ ಹೋಗಿದ್ರಿ, ಅವನ ಪರವಾಗಿ ಅವರು ಕೂಡ ಅದಕ್ಕೆ ಸಮರ್ಥನೆ ಕೊಟ್ಟರು, ಖಂಡಿತ ನಾನು ಅವ್ರ ಪರವಾಗಿ ಹೋಗಿಲ್ಲ, ಯಾರು ನೊಂದಂತವ್ರು ಇದ್ದಾರೆ ಇಲ್ಲಿ, ನೊಂದಂತವ್ರು ಯಾರು ಯಾರು ಅತ್ಯಾಚಾರಕ್ಕೆ ಅಥವಾ ಮೊಲೆಸ್ಟೇಷನ್ಗೆ ಒಳಗಾಗಿದ್ದಾರೆ, ಮೊಲೆಸ್ಟೇಷನ್ ಕೇಸ್ ಇದೆ ಅಂತವ್ರ ಮೇಲೆ ಮೊಲೆಸ್ಟೇಷನ್ ಒಳಗಾಗದವರು ನೊಂದವರು, ಅದನ್ನು ಮಾಡಿದವರು ನೊಂದವರು ಅಂತ ಆಗುದಿಲ್ಲ ಅಲ್ವಾ? ಹಿಂಗಾಗಿ ಸೊ ಅವ್ರದ್ದು ಏನೇ ಇದೆ ವೈಯಕ್ತಿಕವಾಗಿ ಅವರು ಬಗೆಹರಿಸ್ಕೊಳ್ಳಿ. ಆ ನಂತರ ಕೆಟ್ಟ ಕೆಟ್ಟದಾಗಿ ಬೈದು ಹೊಲ್ಸು ಹೊಲ್ಸಾಗಿ ಪದಗಳನ್ನು ಬಳಸಿ ಅದರ ಜೊತೆಗೆ ಸೌಜನ್ಯ ಪದವನ್ನು ಕೂಡ ದಯವಿಟ್ಟು ಬಳಸಬೇಡಿ. ಯಾರೇ ಏನೇ ಮಾಡಿದ್ರು ಕೂಡ ಅವರು ಅನುಭವಿಸೇ ಅನುಭವಿಸ್ತಾರೆ. ಇದು ನನ್ನನ್ನು ಕೂಡ ಒಳಗೊಂಡು ಹೇಳ್ತಾ ಇದ್ದೀನಿ. ಇನ್ ಕೆಲವೊಬ್ರು ಮೆಸೇಜ್ ಹಾಕ್ತಾ ಇದ್ದಾರೆ ಪದೇ ಪದೇ, ಸಂಧ್ಯಾ ನಾಗರಾಜ್ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ಸಾರಿ ಒಂದೇ ಒಂದು ಸಾರಿ ಸಂಧ್ಯಾ ನಾಗರಾಜ್ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಬಂದಿಲ್ಲ. ಇದು ಗೊತ್ತಿರಲಿ ಎಲ್ಲರಿಗೂ. ಸುಖ ಸುಮ್ಮನೆ ಮೆಸೇಜ್ ಹಾಕೋರಿಗೆ, ಪೋಸ್ಟ್ ಮಾಡೋರಿಗೆ. ಅದಕ್ಕೆ ಅವ್ರು ಆಸ್ಪದನು ಕೂಡ ಕೊಟ್ಟಿಲ್ಲ, ಯಾವುದೇ ರೀತಿ ಆಸ್ಪದ ಕೊಟ್ಟಿಲ್ಲ ಅವರು. ಅವ್ರು ಯಾವತ್ತಿಗೂ ಕೂಡ ಅವರ ಗುಂಗಿನಲ್ಲೇ ಇರ್ತಾರೆ. ಅವರು ಹೋರಾಟದ ಬಗ್ಗೆನೇ, ಹೋರಾಟ ಯಾವ ರೀತಿ ಮುಂದೆ ಹೋಗ್ಬೇಕು, ಯಾವ ರೀತಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಗಳಿಸಬೇಕು, ಅದೇ ಗುಂಗಿನಲ್ಲೇ ಇರ್ತಾರೆ ಅವರು. ಅನೇಕ ಆರೋಪ ಬಂದರೂ ಕೂಡ ಪಾಪ ಅವರು ಸಹಿಸ್ಕೊಂಡಿರ್ತಾರೆ. ಅದಕ್ಕೆ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಿಮ್ದು ಏನೇ ಆರೋಪ ಪ್ರತ್ಯಾರೋಪ ಇದ್ರೆ ನಿಮ್ ನಿಮ್ಮಲ್ಲಿ ಅದನ್ನ ಬಗೆಹರಿಸ್ಕೊಟ್ರಿ, ಕೋರ್ಟಲ್ಲಿ ಬಗೆಹರಿಸ್ಕೊಟ್ರಿ. ಯಾವಾಗ ನೀವು ಇದಕ್ಕೆ ಸೌಜನ್ಯ ಹೆಸರನ್ನ ಅಡ್ಡ ತರ್ತಾ ಇದ್ದೀರಿ, ಯಾರು ಕೂಡ ಆ ರೀತಿ ಪ್ರಯತ್ನ ಮಾಡಿದ್ರೆ ಅವರವರೇ ಅನುಭವಿಸ್ತಾರೆ. ನಾವಿಲ್ಲಿ ಯಾರನ್ನು ಸಮರ್ಥನೆ ಮಾಡಿಕೊಂಡು ಹೌದು ಇವ್ರು ತಪ್ಪು ಮಾಡಿದ್ರು ಪಾಪ ಅವನು ಅಮಾಯಕ, ಆ ಕೆಲಸನೂ ನಾವು ಮಾಡಕ್ಕೆ ಹೋಗೋದಿಲ್ಲ. ಆನಂತರ ಇದು ಎಲ್ಲರೂ ಕೂಡ ರಿಫಾರ್ಮ್ ಆಗು ಮನಸ್ಸೊಳಗಡೆ, ನಾನು ಆಗಲೇ ಅದೇ ಹೇಳ್ತಾ ಇದ್ದೆ, ರಿಫಾರ್ಮ್ ಆಗುವಂತ ಒಂದು ಅವಕಾಶ ನಮಗಿದು. ಇಲ್ಲಿ ಯಾರು ಏನೋ ಬಹಳ ದೊಡ್ಡ ಸಾಧು ಸಂತರು ಸಾಚಾ ಸತ್ಯ ಹರಿಶ್ಚಂದ್ರ ಅಂತಂತವ್ರು ಯಾರೂ ಇರೋದಿಲ್ಲ. ನಮ್ಮ ತಪ್ಪು ಗೊತ್ತಾದ ಮೇಲೆ ತಿದ್ಕೋಬೇಕು, ಅದನ್ನ ತಿದ್ಕೋಬೇಕು, ಸರಿಯಾಗುವಂತ ಪ್ರಯತ್ನ ಮಾಡಬೇಕು.
ಇಲ್ಲ ಅಂತ ಅದು ಬರೀ ಹೊರಗಡೆ ನಾವು ಭಾಷಣ ಮಾಡಿದಿಷ್ಟೇ ಕೇಳಲ್ಲ, ಅದು ನಮ್ಮ ಮನಸ್ಸೊಳಗೂ ಕೂಡ ಇರ್ತದೆ ಆ ಶಕ್ತಿ ಅನ್ನೋದು. ನಾವು ಪದೇ ಪದೇ ಹೇಳ್ತೀವಲ್ಲ ಸೌಜನ್ಯ ಶಕ್ತಿ, ನಾವು ಬರೀ ಭಾಷಣ ಮಾಡೋದು, ವಿಡಿಯೋ ಮಾಡೋದು ಇಷ್ಟೇ ಕೇಳಲ್ಲ. ನನಗೆ ಬಹಳಷ್ಟು ಸಾರಿ ಇದು ಅನುಭವ ಆಗಿದೆ. ಬರೀ ಒಂದು ದುರಹಂಕಾರ ಏನಾದರೂ ಬಂತು ಅಂತ ಗೊತ್ತಾದ ತಕ್ಷಣನೇ ಮಾತಲ್ಲಿ ನಾವು ಅದೇ ನೋಡ್ತಾ ಇರ್ತೀವಿ, ನಮ್ಮ ಅದೇ ನಾನು ಪದೇ ಪದೇ ಕೇಳ್ಕೊಳ್ಳೋದು, ಯಾವ ಕಾರಣಕ್ಕೂ ನನ್ನ ಮಾತಲ್ಲಿ ದುರಹಂಕಾರ ಅನ್ನೋದು ಇರಬಾರ್ದು. ರಕ್ತ ಬೀಜಾಸುರ ಇದ್ದಂಗದು. ನಾನೇನು ಜಾಸ್ತಿ ಆಧ್ಯಾತ್ಮ ಅದು ಜಾಸ್ತಿ ಗೊತ್ತಿಲ್ಲ ನನಗೆ, ಬಟ್ ಶಾಣೆಯವರು ಗೊತ್ತಿರೋರು ಹೇಳೋದು ಕೇಳಿದ್ದೀನಿ. ಅದು ಇವತ್ತು ಇವತ್ತು ಬೆಳಿಗ್ಗೆ ಕಡಿಮೆ ಮಾಡಿದರೆ ಮತ್ತೆ ಮಧ್ಯಾಹ್ನ ಬಂದಿರ್ತದೆ. ದಯವಿಟ್ಟು ಆ ದಾರಿಯಲ್ಲಿ ನಮ್ಮನ್ನು ನಡೆಸಬೇಡ, ತಪ್ಪು ದಾರಿಯಲ್ಲಿ ನಮ್ಮನ್ನು ನಡೆಸಬೇಡ. ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ಈ ಹೋರಾಟಕ್ಕೆ ಅಂತ ಕೇಳ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಆನಂತರ ಯಾರ್ಯಾರು ಇನ್ನೇನೇನೋ ಪ್ರಚಾರ ಮಾಡ್ತೀರಿ, ಅದನ್ನ ಅದೇ ಹೇಳಿದ್ನಲ್ಲ, ಬೆಂಕಿ, ಸೌಜನ್ಯ ಹೋರಾಟ ಬೆಂಕಿ. ಅದು ನನಗೆ ಹೊಗಳಿದ್ರು, ನನಗೆ ಬೈದರು, ನನಗೆ ಟೀಕೆ ಮಾಡಿದರು ನೋಡಲ್ಲ. ಅದ್ರ ಹತ್ರ ಅದ್ರ ಒಳಗಡೆ ಯಾರು ಹೋಗ್ತಾರೆ ಎಲ್ಲರನ್ನೂ ಸುಟ್ಟಾಗ್ತ ಸುಟ್ಟಾಗ್ತದೆ. ಬರೀ ಬಂಗಾರ ಇದ್ದರೆ ಮಾತ್ರ ಹೊಳಿತದೆ, ಉಳಿದವರು ಬೂದಿಯಾಗಿ ಹೋಗ್ತಾರೆ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.